Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಗ್ಯಾಸ್ ಸ್ಟವ್ ಆದರೆ ತರಕ್ಕೆ ಹೋಗಿದ್ವಿ. ಎಲ್ಲಿ ಎಲ್ಲಿ ತೊಗೊಂಡೆ, ಎಷ್ಟು ಕೊಟ್ಟೆ, ಏನು ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ಹೇಳ್ತೀನಿ ಫ್ರೆಂಡ್ಸ್. ಸೊ ಫಸ್ಟಿಗೆ ನಾನು ಹಾಲು ಕುಸ್ತಾ ಇದ್ದೀನಿ. ಸೊ ಇದು ಬಂದುಬಿಟ್ಟು ಏಯ್ಟೀನ್ತ್ ಡೇಟಿದು ವ್ಲಾಗು ಅನ್ಕೊತ ಹೇಳ್ಬೋದು. ಯಾಕೆಂದರೆ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಬ್ಯುಸಿ ಇದ್ದ ಕಾರಣ ನನಗೆ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇದು ಎಲ್ಲಿ ತೊಗೊಂಡೆ ಏನು ಅಂತಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಾದರೆ ನಾನು ನಿಮಗೆ ಹೇಳ್ತೀನಿ. ಸೊ ನಾವು ಹೋಗಿದ್ದು ಒಂದು ಸ್ಟವ್ ಬೇಕು ಅಂತಂದ್ಬಿಟ್ಟು, ಆದರೆ ಸಿಕ್ಕಿದ್ದು ಒಂದು ಸ್ಟೌವು. ಸೊ ಏನು ಮಾಡೋಕ್ಕಾಗಲ್ಲ, ಅವತ್ತೇ ತೊಗೊಂಬರ್ಬೇಕು ಅಂತ ಅಂದ್ಕೊಂಡು ಅವತ್ತೇ ತೊಗೊಂಡು ಬಂದ್ವಿ. ಸೊ ಯಾಕೆಂದರೆ ನಮ್ಮ ಮನೇಲಿ ಗ್ಯಾಸ್ ಆದರೆ ಸ್ವಲ್ಪ ಲೀಕ್ ಆಗ್ತಾಯಿತ್ತು. ಸೊ ಹಾಗಾಗಿ ತೊಗೊಂಬರೋಕ್ಕೆ ಅಂತ ಹೋದ್ವಿ ಆರ್ ಆರ್ ಎಲೆಕ್ಟ್ರಾನಿಕ್ಸ್ಗೆ. ಆರ್ ಆರ್ ನಗರದಲ್ಲಿ ಲೊಕೇಟ್ ಆಗಿದೆ. ಸೊ ಜಯಣ್ಣ ಸರ್ಕಲ್ ಹತ್ರ ನೀವು ಅಲ್ಲಿ ಇಳ್ಕೊಂಡ್ರೆ ಆಯಿತು. ನಿಮಗೆ ಇದೇ ಶಾಪಲ್ಲಿ ನಿಮಗೆ ಎಲ್ಲ ಕೂಡ ಐಟಮ್ಸ್ ಎಲ್ಲನೂ ನಿಮಗೆ ಟ್ವೆಂಟಿ ಫೈವ್ ಟು ಟ್ವೆಂಟಿಯಿಂದ ಫಿಫ್ಟಿ ಪರ್ಸೆಂಟ್ವರೆಗೂ ನಿಮಗೆ ಡಿಸ್ಕೌಂಟ್ ಅನ್ನೋದಿರುತ್ತೆ. ಫ್ರಿಜ್ಜು, ವಾಷಿಂಗ್ ಮಿಷನ್ನು, ಮತ್ತು ಏನು ಓ ಟಿ ಏನು ಏನು ಇದು ಮೈಕ್ರೋವೇವು, ಐರನ್ ಬಾಕ್ಸು, ಫ್ಯಾನ್ಗಳು, ಎಲ್ಲ ಥರದ ಎಲೆಕ್ಟ್ರಾನಿಕ್ಸ್ ಐಟಮ್ಸು ಕೂಡ ನಿಮಗೆ ಇವ್ರ ಹತ್ರ ಸಿಗುತ್ತೆ ಫ್ರೆಂಡ್ಸ್. ನಾನಾದರೆ ಸ್ಟವ್ ಆದರೆ ತೊಗೊಂಬಂದೆ, ಚೆನ್ನಾಗಿತ್ತು. ಸೊ ನಾನು ಕೂಡ ಈ ವಿಡಿಯೋ ವಿಡಿಯೋ ಮಾಡಿದ್ದೆ ಇವ್ರ ಶಾಪ್ದು ಕೂಡ. ಸೊ ಹಾಗಾಗಿ ಒಂದು ಸತಿ ನೋಡ್ಕೊಂಡು ಬಂದಿದ್ದೆ, ಚೆನ್ನಾಗೇ ಇತ್ತು. ಫೋರ್ ಬರ್ನರ್ದು ನಾನು ಸ್ಟವ್ ತೊಗೊಂಡೆ. ಮೊದಲಿದ್ದದ್ದು ನನ್ನ ಸ್ಟವ್ ಬಂದುಬಿಟ್ಟು ಟೂ ಬರ್ನರ್ದು, ಅದು ಟೂ ತೌಸಂಡ್ ನೈನಲ್ಲಿ ತೊಗೊಂಡಿದ್ದು. ಗ್ಯಾಸ್ ಯಾವಾಗ ತೊಗೊಂಡಿದ್ವಲ್ಲ ಆವಾಗ ನಾನು ಅದನ್ನು ತೊಗೊಂಡಿದ್ದೆ. ಸೊ ತುಂಬ ವರ್ಷ ಬಾಳಿಕೆ ಕೂಡ ಬಂತು. ಬಟ್ ಏನಂದರೆ ಆ ಪೈಪಲ್ಲಿ ಏನಿದೆ ಅಲ್ಲ, ಗ್ಯಾಸ್ ಸಪ್ಲೈ ಆಗತ್ತಲ್ವ ಆ ಪೈಪು ಗ್ಯಾಸ್ ಸ್ಟೌವಲ್ಲಿ, ಆ ಪೈಪಲ್ಲಿ ನನಗೆ ಸ್ವಲ್ಪ ಲೀಕೇಜ್ ಕಾಣಿಸ್ತಾಯಿತ್ತು, ಸ್ವಲ್ಪ ಸ್ಮೆಲ್ ಕೂಡ ಬರ್ತಾಯಿತ್ತು. ಹಾಗಾಗಿ ನಾನು ಬೇಡ ಇದು ಈ ಸ್ಟವ್ ಬೇಡ ಅಂದ್ಬಿಟ್ಟು ನಾನು ಅದನ್ನು ರೀಪ್ಲೇಸ್ ಮಾಡಬೇಕು ಅಂದ್ಕೊಂಡು, ಏನು ಇವಾಗ ಜಾಸ್ತಿ ಟ್ರೆಂಡಿಂಗಲ್ಲಿರುವಂಥದ್ದು ಗ್ಲಾಸ್ ಟಾಪ್ ಇರೋವಂಥದ್ದು. ಹಾಗಾಗಿ ನಾನು ಈ ಗ್ಯಾಸ್ ಸ್ಟವ್ ಕೊಂಡ್ಕೊಂಡು ಬಂದೆ. ಸೊ ಬ್ರ್ಯಾಂಡೆಡಲ್ಲೆಲ್ಲ ನೋಡಿದೆ, ಏನು ಆನ್ಲೈನಲ್ಲಿ ಕೂಡ ನೋಡಿದೆ, ಹಾಗೆಯೇ ನಾನು ಪ್ರೆಸ್ಟೀಜ್ ಶೋರೂಮ್ಗೆ ಕೂಡ ನಾನು ವಿಸಿಟ್ ಮಾಡಿದ್ದೆ. ಎಲ್ಲ ಕೂಡ ಹೈ ಪ್ರೈಸೇ ಇದೆ. ಸೊ ಅವ್ರು ಹೇಳ್ತಾರೆ, ನನಗಿದು ಗೊತ್ತಿಲ್ಲ ವಿಷಯ. ಸೊ ಅವರು ಶೋರೂಮಲ್ಲಿ ಇರೋವಂಥ ಒಂದು ಐಟಮ್ ಬೇರೆ ಇರುತ್ತಂತೆ, ಹಾಗೆ ಫ್ಲಿಪ್ಕಾರ್ಟು ಅಮೆಜಾನ್ನಲ್ಲಿ ಏನು ಸಿಗುತ್ತೆ ಆ ಐಟಮ್ ಕೂಡ ಬೇರೆ ಇರುತ್ತೆ ಅಂತ ಹೇಳಿದ್ರು. ಸೊ ಇದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ನನಗೆ ಗೊತ್ತಿಲ್ಲ. ಖಂಡಿತವಾಗ್ಲೂ ನಿಮ್ಗೇನಾದರೂ ಗೊತ್ತಿದ್ದರೆ ಖಂಡಿತವಾಗ್ಲೂ ತಿಳಿಸ್ಕೊಡಿ, ಯಾಕೆಂದರೆ ಬೇರೆಯವರು ಕೂಡ ಅನುಕೂಲ ಆಗುತ್ತೆ. ಸೊ ಯಾವ ಥರ ಎಲ್ಲಿ ಹೋದರೆ ನಮಗೆ ಒಳ್ಳೆ ಪ್ರಾಡಕ್ಟ್ ಸಿಗುತ್ತೆ ಅಂತ ಅಂದ್ಬಿಟ್ಟು ನಾನು ಅದೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ. ನನಗೆ ಸ್ವಲ್ಪ ಬಜೆಟ್ ಫ್ರೆಂಡ್ಲಿಯಾಗಿ ನನಗೆ ಬೇಕಿತ್ತು ಅಂದ್ಬಿಟ್ಟು ನಾನು ಇಲ್ಲೇ ಹೋಗ್ಬಿಟ್ಟು ತೊಗೊಂಡು ಬಂದೆ. ಯಾಕೆಂದರೆ ಹಬ್ಬ ಮಾಡಿ ಎಲ್ಲ ಸ್ವಲ್ಪ ದುಡ್ಡೆಲ್ಲ ಖರ್ಚಾಗಿತ್ತು ಅಂದ್ಬಿಟ್ಟು ನಾನು ಇವಾಗ ಸದ್ಯಕ್ಕೆ ಇರಲಿ ಅಂತಂದ್ಬಿಟ್ಟು ನಾನು ಈ ಒಂದು ಸ್ಟೌವನ್ನು ತೊಗೊಂಡು ಬಂದೆ. ಇದು ಬಟರ್ಫ್ಲೈ ಅವ್ರದ್ದು ಫೋರ್ ಬರ್ನರ್ದು, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ನೋಡ್ತಾ ಇದ್ರಲ್ವಾ. ಸೊ ಇಲ್ಲಿ ಎಲ್ಲ ಇಟ್ಟಿದ್ದೇನೆ, ನಾನು ವೀಡಿಯೋ ಕೂಡ ಮಾಡಿದ್ದೀನಿ ನೋಡಿ. ಸೊ ಅವತ್ತೇ ನನ್ನ ಗೃಹ ಪ್ರವೇಶಕ್ಕೊಂದು ಹೋಗ್ಲಿಕ್ಕಿತ್ತು ಅಂತ ಅಂದ್ಬಿಟ್ಟು ಅವತ್ತೇ ಬೆಳಿಗ್ಗೆ ಎದ್ದು ಹಾಲುಕ್ಸಿ ಎಲ್ಲ ದೇವ್ರಿಗೆಲ್ಲ ಪೂಜೆ ಮಾಡಿ, ಸ್ಟವ್ ಕೂಡ ಪೂಜೆ ಮಾಡಿ ಹಾಲೆಲ್ಲ ಉಕ್ಕಿಸ್ದೆ. ಸೊ ಎಲ್ಲ ಚೆನ್ನಾಗಿತ್ತು, ಸ್ಟವ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ಮುದ್ದಾಗಿದೆ. ಸೊ ಈಸಿ ಕ್ಲೀನ್ ಮಾಡೋದಕ್ಕೆಲ್ಲ ತುಂಬ ಈಸಿ ಇರುತ್ತೆ. ಸೊ ಆ ಸ್ಟವ್ಗೆ ಹೋಲಿಸ್ಕೊಂಡ್ರೆ ಇದು the best ಅಂತ ಹೇಳ್ಬೋದು. ಸೊ ಟಫ್ ಗ್ಲಾಸ್ ಕೂಡ.
ಸೊ ಮಿನಿಮಮ್ ತೊಗೊಳ್ಬೇಕಂದ್ರೆ ನಾವು ಟಫ್ ಗ್ಲಾಸ್ ಇರೋದು ಸಿಕ್ಸ್ ಎಮ್ ಎಮ್ಮು ಅಥವಾ ಏಯ್ಟ್ ಎಮ್ ಎಮ್ ಇರೋದು ತೊಗೊಬೋದು. ಸೊ ಇದು ಸಿಕ್ಸ್ ಎಮ್ ಎಮ್ ಇತ್ತು, so it's okay. Four M M ಆದರೆ ನಿಮಗೆ ಗ್ಲಾಸ್ ಅದು ಒಡೆದೋಗುತ್ತೆ, ನೀವೇನಾದರೂ ಒಲೆ ಮೇಲೆ ಏನಾದರೂ ಇಡಬೇಕಾದ್ರೆ ಅದು ಒಡೆದೋಗುತ್ತೆ. ಸೊ ಹಾಗಾಗಿ ಅವತ್ತಿನ ದಿನ ನಾನು ಪೂಜೆ ಮಾಡ್ಕೊತಾ ಇದ್ದೀನಿ ಸ್ಟವ್ಗಾದರೆ. ಏಯ್ಟೀನ್ ಡೇ ಅವತ್ತು ಬೆಳಿಗ್ಗೆನೇ ನಾವು ಕೂಡ ಗೃಹ ಪ್ರವೇಶ ಇತ್ತು ಅಂದ್ಬಿಟ್ಟು ನಾವು ಗೃಹ ಪ್ರವೇಶ ಕೂಡ ಹೊರಟ್ವಿ. ಸೊ ಮತ್ತೆ ಏನೂ ಮಾಡೋಕ್ಕಾಗಲಿಲ್ಲ. ಮತ್ತು ಮಾರನೇ ದಿನ ಬಂದು ನಾವು ಅಡುಗೆಗಳು ಮಾಡ್ಕೊಂಡಿದ್ದು. ಸದ್ಯಕ್ಕೆ ಹಾಲು ಉಕ್ಸೋಣ ಅಂದ್ಬಿಟ್ಟು ಹಾಲು ಉಕ್ಸಿದೆ. ಸೊ ಅಗ್ನಿದೇವಂಗೆ ಎಲ್ಲ ಮಂತ್ರಗಳೆಲ್ಲ ಹೇಳ್ಕೊಂಡು ನಾನು ಹಾಲನ್ನು ಉಕ್ಸಿದೆ. ಸೊ ಚೆನ್ನಾಗೆಲ್ಲ ಹಾಲೆಲ್ಲ ಉಕ್ತು, ತುಂಬ ಖುಷಿಯಾಯಿತು. ನಮ್ಮ ಮನೆಗೆ ಹಾಗೇನೆ ಒಂದು ಭಾರತೀಯ ಸಂಸ್ಕೃತಿಲಿ ಏನೇ ಹೊಸ ಒಂದು ವಸ್ತು ಬಂದರೂ ಕೂಡ ನಮಗೆ ಒಂಥರ ಸಂತೋಷ. ಸೊ ಸಡಗರ ಅಂತಲೇ ಹೇಳ್ಬೋದು. ಒಂದು ಆಚರಣೆಯನ್ನು ಮಾಡ್ತೀವಿ, ಒಂದು ದೇವ್ರಿಗೊಂದು ಪೂಜೆ ಮಾಡ್ತೀವಿ, ಹಾಗೆಯೇ ಹಾಲು ಕೂಡ ಉಕ್ಕಿಸ್ತೀವಲ್ವ, ಅದು ಕೂಡ ಸ್ಟೌವು ನಾವು ದಿನನಿತ್ಯ ಅಡುಗೆ ಮಾಡಿ ತಿಂತೀವಲ್ವ. ಸೊ ನೋಡಿ, ಫಸ್ಟ್ ಟೈಮೇ ನನಗೆ ನನಗೆ ಕನ್ಫ್ಯೂಷನ್ ಆಗೋಯ್ತು, ಯಾವುದಪ್ಪ ಇದು, ಯಾಕೆ ಅಂದರೆ ನನಗೆ ಯಾವಾಗಲೂ ಅದು ಮಿಡ್ಲಲ್ಲಿ ಇರೋದಲ್ವ, ಎರಡೇ ಸ್ವಿಚ್ ಇರ್ತಾಯಿತ್ತು. ಸೊ ಹಾಗಾಗಿ ನನಗೆ ಕನ್ಫ್ಯೂಷನ್ ಆಯಿತು, ಎಲ್ಲಿದೆ ಏನಂತ ಅಂದ್ಬಿಟ್ಟು. ಯಾವಾಗಲೂ ಅಲ್ಲೇ ಆಫ್ ಮಾಡಿ ಆಫ್ ಮಾಡಿ ಅಭ್ಯಾಸ ಆಯ್ತಲ್ಲ. ಫಸ್ಟ್ ಟೈಮೇ ಬಿಟ್ಟು ನಾನು ಈ ಥರ ಒಂದು ತಪ್ಪು ಮಾಡಿದೆ, ಎಲ್ಲೋ ಹೋಗ್ಬಿಟ್ಟು ಆಫ್ ಮಾಡೋಕ್ಕೋದೆ, ಬಟ್ ಹಾಲೆಲ್ಲ ಚೆಲ್ಲೋಯ್ತು. It's okay, no problem. ನಾನು ಫೋರ್ ಬರ್ನರ್ ತುಂಬ ಅಂದ್ಕೊತಾ ಇದ್ದೆ, ತೊಗೊಬೇಕು ತೊಗೊಬೇಕು ಅಂತ, ಈಗಾದರೆ ತೊಗೊಂಡಿದ್ದೀನಿ. Thank you so much for watching. So ಇದು ಪ್ರೈಸ್ ಬಂದುಬಿಟ್ಟು ಮೂರುವರೆ ಸಾವಿರ.